ಮನೆ ಅಧ್ಯಕ್ಷರೇ ಈ ವಿಧೇಯಕದಲ್ಲಿ ಒಬ್ಬ ರಾಜಕಾರಣಿಯಾಗಿ ಕೆಲವು ವಿಷಯಗಳಾಗಿ ಸ್ವಲ್ಪ ನಮ್ಗೆ ಅನುಮಾನ ಇರ್ತಕ್ಕಂಥದ್ದು ಒಂದು ಅಧ್ಯಕ್ಷರೇ ಮೊನ್ನೆ ಓಕೆ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡಾಗ ನಮ್ಮಲ್ಲಿ ನಂಬಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೆಯುತ್ತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರು ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಅಂತಂದ್ರೆ ಆ ಬ್ರಿಟಿಷರು ಆಳವಕ್ಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರ್ನ ನಮ್ಮ ಮೇಲೆ ಅಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ ಒಂದೇದ್ ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ

ಸರಿ ಇತ್ತು ನೀವು ಆದ್ರೀಗ ಅದಾದ್ಮೇಲೆ ಮಾತಾಡ್ತಾ ಮಾತಾಡಕಿ ಮಾಡಿ ಧಾರ್ಮಿಕ ಕ್ಷೇತ್ರದ ಆತಂಕ ಈ ಶ್ರೇಷ್ಠ ಸಂಸೂ ಆಗಬೇಕಾದವ್ರ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು

ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತಲ್ಲೇ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಇಷ್ಟು ಜನ ಕೂಡ ಮಾತಾಡಿದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತ ಹೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು

ಒಂದು ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತಾಗಿ ಹೇಳಿದ್ದೇನೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಅವ್ರು ಮಾತಾಡಿದ್ರು ಆಗ